ಬಿಗ್ ಬಾಸ್ ಅಂತಂದ್ರೇನೆ ಪ್ರಾಬಬ್ಲಿ ಇನ್ನೂ ಶುರು ಆಗಿಲ್ಲ ಆ ಪದದ ಬಳಕೆ. ಗುಂಪುಗಾರಿಕೆ ಗುಂಪುಗಾರಿಕೆ ಅಂತ ಮೇ ಬಿ ಹೋಗ್ತಾ ಹೋಗ್ತಾ ನಾವು ಕೇಳ್ಬೋದೇನೋ, ಪ್ರತಿ ಸೀಸನ್ ಅಲ್ಲೂ ಕೇಳಿದೀವಿ. ನಿಮಗನ್ಸುತ್ತಾ ಆಲ್ರೆಡಿ ಗುಂಪುಗಳಾಗಿದೆ ಅಥವಾ ಆಗಬಹುದು ಮುಂದಿನ ದಿನಗಳಲ್ಲಿ ಅಂತ?
ಆಗಿದೆ, ಖಂಡಿತ ಆಗಿದೆ. ನನಗೇನೆ ಸುದೀಪ್ ಸರ್ ಮಾತಾಡುವಾಗ ಕೆಲವಷ್ಟು ವಿಚಾರಗಳು ಗೊತ್ತಾಯ್ತು. ಮನೆಯೊಳಗಿದ್ದೇ ನನಗೆ ಸುಮಾರು ಗೊತ್ತಿರಲಿಲ್ಲ, ಯಾಕಂದ್ರೆ ನಾವು ಟೆಲಿಕಾಸ್ಟ್ ನೋಡಲ್ವಲ್ಲ, ಇಲ್ಲಿ ಏನ್ ತೋರಿಸ್ತಾ ಇದ್ದಾರೆ ಗೊತ್ತಿರಲ್ಲ ಅಲ್ಲ. ಸೊ ಹಾಗಾಗಿ ಗುಂಪುಗಾರಿಕೆ ಖಂಡಿತ ಇದ್ದೇ ಇರುತ್ತಲ್ವಾ. ಈಗ ಮನೆಯಲ್ಲೇ ನಾಲ್ಕೇ ಜನ ಇದ್ರೂನು ಮಕ್ಳಿಗೆ ಶುರುವಾಗಿರುತ್ತೆ, ನಿಂಗೆ ಅಮ್ಮ ಫೇವ್ರೇಟಾ ನಿಂಗೆ ಅಪ್ಪ ಫೇವ್ರೇಟಾ ಅಂತ. ಸೊ ಇಲ್ಲ, ನನ್ ನನ್ ಮಗಳೇ ಎಷ್ಟೊಂದ್ ಜನ ರೇಗಿಸ್ತಿರ್ತಾಳೆ, ಓ ನಿನ್ಗೆ ಮುದ್ದಿನ ಮಗ ಹೆಚ್ಚಲ್ವಾ ಅಂತ ಅವಾಗ ಅವಾಗ ಕೆದಕ್ತಿರ್ತಾಳೆ. ಸೊ ಅವನು ಇಲ್ಲ ಇಲ್ಲ ಅಮ್ಮ ನಿನಗ್ ಮಾಡೋದ್ ನೋಡಿದ್ರೆ ನೀನೇ ಅಮ್ಮನ್ ಫೇವ್ರೇಟು ಅಂತ ಅವ್ನು ಕೆದಕ್ತಿರ್ತಾನೆ. ಸೊ ಮನೆ ಒಳಗೆ ನಾಲ್ಕು ಜನದ ಮಧ್ಯ ಇದು ಇರ್ಬೇಕಾದ್ರೆ ಬಿಗ್ ಬಾಸ್ ಮನೇಲಿ ಹದಿನೇಳು ಜನ ಖಂಡಿತ ಗ್ರೂಪಿಸಮ್ಸ್ ಇರುತ್ತೆ.
ಯಾವ ಗ್ರೂಪ್ ಆಗಿದೆ, ಯಾರ್ಯಾರ್ದು ಗ್ರೂಪ್ ಆಗಿದೆ ಅಂತ ಹೇಳ್ತೀರಾ?
ನಾನಿದ್ದಾಗ ಅಷ್ಟು ತಕ್ಕ ಮಟ್ಟಿಗೆ ಕಾಣ್ ಬರ್ಲಿಲ್ಲ, ಯಾಕಂದ್ರೆ ಇನ್ನು ಎಲ್ರು ಎಲ್ರನ್ನ ಅರ್ಥ ಮಾಡ್ಕೋತಾ ಇದ್ರು. ಇವಾಗ ಆಗಿರುತ್ತೆ ನರ್ಕ ಸ್ವರ್ಗ ಅನ್ನೋದು ಎನಿವೇ ಎರಡು ಇತ್ತು, ಅದ್ರಲ್ಲೇ ಎರಡೆರಡು ಆಗಿರತ್ತೆ. ಇವಾಗ ನಿಜವಾಗ್ಲೂ ನನಗೆ ಊಹಿಸ್ಕೊಳಕ್ ಗೊತ್ತಿಲ್ಲ. ಅಲ್ಲಿ ಎವ್ರಿ ಡೇ ಬದಲಾಗ್ತಿತ್ತು. ಇವಾಗ ಒಂದು ಸ್ಟ್ರಾಂಗ್ ಅನ್ನೋದು ಈ ಎರಡನೇ ವಾರದಿಂದ ಶುರುವಾಗುತ್ತೆ. ಎಲ್ಲಾ ತರದ ಗ್ರೂಪಿಸಮ್ ಆಗ್ಬೋದು, ಒಬ್ಬೊಬ್ರದ್ದು ವ್ಯಕ್ತಿತ್ವಗಳಾಗ್ಬೋದು, ಎಲ್ಲ ಬರೋದು ಎರಡನೇ ವಾರದಿಂದ.
ಓಕೆ, ಇನ್ನು ಫೇವರಿಸಮ್ ಅಂತ ಒಂದು ಪದ ಬರೋದಾದ್ರೆ ಯಾರು ಆ ಥರ ನಡ್ಕೋತಾರೆ ಅಂದ್ರೆ, ಈಗ ಎಲ್ರ ಜೊತೆ ಚೆನ್ನಾಗಿದ್ರೆ ನಾನು ಸೇಫ್ ಆಗಿರ್ತೀನಿ, ಸೇಫ್ ಗೇಮ್ ಆಗಿರ್ಬೋದು, ಅಥವಾ ಎಲ್ರ ಜೊತೆ ಚೆನ್ನಾಗಿದ್ರೆ ನನ್ನ ಆಟ ಈಸಿ ಆಗುತ್ತೆ, ಈ ಥರ.
ಐಶ್ವರ್ಯ, ಗೌತಮಿ, ಮಂಜು, ಇವ್ರಿಷ್ಟು ಜನ.
ಇವ್ರು ಮೂರು ಜನ ಆಗಿದ್ದಾರೆ ಅಂತ.
ಹ್ಮ್ ಇವ್ರು ಮೂರು ಜನ ಡೆಫಿನೆಟ್ಲಿ ಎಲ್ರ ಜೊತೆ ಚೆನ್ನಾಗಿದ್ರೆ ಅನ್ಕೋ.
ಆ ಮೂರು ಜನದ್ದೇ ಒಂದು ಗುಂಪು ಆಗಬಹುದಾ ಮುಂದಿನ ದಿನಗಳಲ್ಲಿ?
ಈಗಲೇ ಆಲ್ಮೋಸ್ಟ್ ಆಲ್ಮೋಸ್ಟ್ ನಾನು ಬರುವಾಗಲೇ ಅದನ್ನ ಅನ್ಸಿತ್ತು ಅನ್ಸಿತ್ತು.
ಆಲ್ಮೋಸ್ಟ್ ಆಗಿದೆ. ಇನ್ನು ಭವ್ಯ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ತುಂಬಾ ಪ್ಲ್ಯಾಂಡ್ ಆಗಿ ಸ್ಟ್ರಾಟಜಿಕಲಿ ಹೋಮ್ವರ್ಕನ್ನು ಮಾಡಿ ತಯಾರಾಗಿ, ಯಾಕಂದ್ರೆ ಪ್ರಿಪ್ರೇಷನ್ ಅನ್ನೋದು ಬಹಳ ಮುಖ್ಯ. ಯಾವುದೇ ಒಂದು ಟಾಸ್ಕ್ಗೆ ನೀವು ಹೋಗ್ಬೇಕಾದ್ರೂ, ಯಾವುದೇ ಒಂದು ಪ್ರೊಫೆಷನ್ ಆಗಲಿ ಮಿಷನ್ ಆಗಲಿ ಏನೇ ಒಂದಾಗ್ಲಿ ಪ್ರಿಪ್ರೇಷನ್ ಬಹಳ ಮುಖ್ಯ. ಅದನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡಿರೋರು ಅಂತ ನನಗನ್ಸಿದ್ದು ಭವ್ಯ ಅವರು.
ಯಾವ ರೀತಿ ಆಗಿರ್ಬೋದು ಅವ್ರ ಸ್ಟ್ರಾಟಜಿ, ಏನ್ ಆಗಿರ್ಬೋದು ಭವ್ಯ ಅವ್ರದ್ದು?
ಅದು ಕಂಡುಹಿಡಿಯೋಕ್ಕಾಗ್ಲಿಲ್ಲ, ಆಗಲ್ಲ. ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ, ಚೆನ್ನಾಗಿ ಹೋಮ್ವರ್ಕ್ ಮಾಡಿದ್ದಾರೆ.
ಓಕೆ, ಅಷ್ಟಂತೂ ಹೌದು.
ಹಾ, ಎಸ್, ಖಂಡಿತ.
ಇನ್ನು ನಮಗೆ ಬಿಗ್ ಬಾಸ್ ಮನೇಲಿ ನಮ್ಮನ್ನ ಸ್ವಲ್ಪ ನಗ್ಸ್ತಿರೋದು ಅಂದ್ರೆ ಧನು ಅವರು. ಸೊ ಧನು ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಧನರಾಜ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಧನು ಅವರು ನಗಿಸ್ತಾ ಇರೋದು, ಅವ್ರನ್ನ ಎಲ್ರೂ ಸ್ವಲ್ಪ ಎತ್ತಿ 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 ಎಬ್ಸಿ ನಗ್ಸು ನಗ್ಸು ಅಂತ ಎಬ್ಬಿಸ್ತಾ ಇರೋದು. ಅವರಾಗೆ ಇನ್ನೂ ಪಾಪ ಓಪನ್ ಅಪ್ ಆಗಿಲ್ಲ, ಆ ಇಂಡಿಪೆಂಡೆಂಟ್ ಆಗಿ ಬರ್ತಾ ಇಲ್ಲ, ಅವರು ಕಂಫರ್ಟ್ ಝೋನ್ಗೆ ಬಂದಿಲ್ಲ ಇನ್ನು.
ಇಂಡಿಪೆಂಡೆಂಟ್ ಆಗಿ ಬರ್ತಾ ಇಲ್ಲ.
ಮೊದಲನೇ ಎರಡು ದಿನ ಅಂತೂ ತುಂಬಾ ಜನ ಅವ್ರನ್ನ ನಾಮಿನೇಟ್ ಮಾಡಿದ್ರು, because ಎಲ್ಲೂ ಕಾಣಿಸ್ಕೊತಾ ಇಲ್ಲ, ಅವ್ರು ಎಲ್ಲೂ ಇಲ್ಲ ಅಂತ ಹೇಳಿ ನಾಮಿನೇಟ್ ಕೂಡ ಆಗಿದ್ರು ಅವರು.
ಆ, ಹಾಗಾಗಿ ಅವರಾಗೇನೆ ಹೊರಗಡೆಗೆ ಬಂದಿಲ್ಲ ಅವ್ರಿನ್ನು. ಹ್ಮ್
ಇನ್ನು ಬಿಗ್ ಬಾಸ್ ಕೂಡ ನಾವು ಎಪಿಸೋಡ್ಸ್ ನೋಡಿರೋದ್ರಿಂದ ಬಿಗ್ ಬಾಸ್ ಕೂಡ ಅವ್ರನ್ನ ತುಂಬಾನೇ ಸ್ಟ್ರಾಂಗ್ ಆಗಿ ನೀವು ಆಡಿ, ನೀವು ಚೆನ್ನಾಗಿ ಆಡ್ತಿದ್ದೀರಾ ಅಂತ ಅವ್ರನ್ನ ಹುರಿದುಂಬಿಸಿದ್ದಾರೆ.
ಎಸ್
ಜೊತೆಗೆ ಮನೇಲಿರೋರು ಕೂಡ ಅವರಿಗೆ ಸಪೋರ್ಟ್ ನೀಡ್ತಾ ಬಂದಿದ್ದಾರೆ. ಇದು ಎಷ್ಟು ದಿನ ಕಂಟಿನ್ಯೂ ಆಗುತ್ತೆ ಅಂತ?
ಹಾ, ನಾನು ಅದನ್ನೇ ಕಾಯ್ತಾ ಇದ್ದೀನಿ ಆಕ್ಚುಲಿ. ಯಾಕಂದ್ರೆ ಮೊದಲನೇ ಒಂದೆರಡು ದಿನ ನಾನು, ಇವನು ತ್ರಿವಿಕ್ರಮ್, ಇನ್ ಭವ್ಯ ಎಲ್ಲ ಸ್ವಲ್ಪ ಎತ್ತಿದ್ವಿ ಅವ್ರನ್ನ. ಆ ಆಮೇಲೆ ಸುದೀಪ್ ಸರ್ ಚೆನ್ನಾಗಿ, ಅದು ಎಷ್ಟು ದಿನ ಅಂತ ನಾನೂ ವೇಟ್ ಮಾಡ್ತಾ ಇದ್ದೀನಿ, ಎಷ್ಟು ದಿನ ಇದು ಕಂಟಿನ್ಯೂ ಆಗುತ್ತೆ, ಅವರಾಗೆ ಯಾವಾಗ ಹೊರಗೆ ಬರ್ತಾರೆ, ಅವರಾಗೆ ಯಾವಾಗ ಹೊರಗೆ ಬರ್ತಾರೆ ಅಂತ ನಾವು ಕಾಯ್ತಾ ಇದೀವಿ.
ತುಂಬಾ ಹೆದರ್ತಾರ ಅವರು.
ಹ್ಮ್ ಸಿಕ್ಕಾಪಟ್ಟೆ ಇಬ್ರು ಜೋರಾಗಿ ಮಾತಾಡಿದ್ರೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಮೊದಲನೇ ದಿನ ಅಳ್ತಾ ಕೂತಿದ್ರು ಇವರು, ಜಗದೀಶ್ ಸರ್ದು ನಮ್ದು ಎಲ್ಲ ಇದು ಆಗ್ಬೇಕಾದ್ರೆ ಅಳ್ತಾ ಕೂತಿದ್ರು. ಸೊ ಒಬ್ರು ಜೋರಾಗಿ ಮಾತಾಡಿದ್ರೆ ಆಗಲ್ಲ, ಇಬ್ರು ಯಾರೋ ಅಲ್ಲಿ ಇಬ್ರು ಫೈಟಿಂಗ್ ಮಾಡ್ತಾ ಇದ್ರು ಅವ್ರಿಗೆ ಆಗಲ್ಲ, ನಾಮಿನೇಷನ್ಸು ಆಗಲ್ಲ ಅವ್ರಿಗೆ. ಅವ್ರು ಹೇಳ್ತಿದ್ರು, ಬಿಗ್ ಬಾಸ್ ಈ ನಾಮಿನೇಷನ್ಸ್ ಎಲ್ಲ ಯಾಕೆ ಬೇಕು, ಸುಮ್ನೆ ನಮ್ಮನ್ನ ಒಂದು ಒಂದ್ ತಿಂಗಳು ಇಟ್ಕೊಂಡು ಕಳ್ಸೋದಲ್ವಾ ಅಂತ. ಆ ರೀತಿ ಸ್ವಭಾವ ಅವ್ರಿಗೆ. ಯಾವ್ದು ಕಿರಿಕಿರಿ ಆಗ್ಬಾರ್ದು, ಒಬ್ರನ್ನೊಬ್ರು ನಾಮಿನೇಟ್ ಮಾಡಿ ನಿಷ್ಠುರ ಕಟ್ಕೊಳ್ಳೋ ಹಾಗೆ ಆಗ್ಬಾರ್ದು, ಒಬ್ರ ಬಗ್ಗೆ ಒಬ್ರು ಕೆಟ್ಟದಾಗಿ ಮಾತಾಡಬಾರ್ದು, ಎಲ್ರು ಒಂಥರ ಜಾಲಿ ರೈಡ್ ಹೋದಂಗೆ ಚೆನ್ನಾಗಿ ಖುಷಿಯಾಗಿ ಇದ್ಬಿಟ್ಟು ಹೋಗ್ಬೇಕು ಅನ್ನೋದು ಅವ್ರ ಪ್ರಕಾರ.
ಸೊ ಅದೇ ಧನರಾಜ್ ಅವರು ಒಂದು ಸುದೀಪ್ ಸರ್ ಪ್ರಶ್ನೆಗೆ ಹೇಳ್ತಾರೆ, ಯಾವ ಯಾವ ಪ್ರಾಣಿಗೆ ಹೋಲಿಸ್ತೀರಾ ಅಂದಾಗ ನಿಮಗೆ ಹಾವು ಅಂತ ಹೇಳ್ತಾರೆ. ಜೆನ್ಯೂನ್ ಆಗಿ ಹೇಳಿ, ಅದ್ ನಿಮಗೆ ಎಷ್ಟು ಅಕ್ಸೆಪ್ಟ್ ಮಾಡ್ಕೋಬಹುದಾಗಿತ್ತು ಆ ಒಂದು ಮಾತು ಅಥವಾ ಅವ್ರ ಎಕ್ಸ್ಪ್ಲನೇಷನ್?
ಹಾ. ಅವರು ಸುದೀಪ್ ಸರ್ ಕ್ವಶನ್ ಕೇಳ್ತಿದ್ದಂಗೆನೆ ಅವ್ರು ತುಂಬಾ ನರ್ವಸ್ ಆಗಿದ್ರು. ಅವ್ರು ಆಲೋಚನೆ ಮಾಡಿ ಆನ್ಸರ್ ಮಾಡ್ಲಿಲ್ಲ. ಇವರಿಗೆ ಎಂತ ಕೊಡುವುದಪ್ಪ, ಇವರಿಗೆ ಎಂತ ಕೊಡುವುದು, ಇವರಿಗೆ ಎಂತ ಕೊಡುವುದು ಅಂತ ಪಾಪ ಏನೋ ಬಂದಿದ್ದು ಹೇಳ್ತಾ ಇದ್ರು ಅವರು. ಸೊ ಆಮೇಲಿಂದ ಅವರು ಆಮೇಲೆ ಬಂದು ಹೇಳಿದ್ರು, ಸಾರಿ ನನ್ ಬಾಯಿಗೆ ಬಂದಿದೆ ಅಂತದ್ದು ಹೇಳಿಬಿಟ್ಟೆ, ಬೇಜಾರಿಲ್ಲ ಅಲ್ಲ ಅಂದ್ರು. ನಾನು ನಿಮ್ಮ ಮಾತನ್ನ ನಾನು ಸೀರಿಯಸ್ ಆಗಿ ತಗೊಳ್ಳೋ ಹಾಗಿದ್ದಿದ್ರೆ ಅದು ಬೇರೆ ವಿಚಾರ, don't worry ಅಂತ ಹೇಳ್ದೆ ನಾನು. ಸೊ ಅವರೇ ಒಂದು ಭಯದಲ್ಲಿ ಪಾಪ ಏನೋ ಬಂದಿದ್ದನ್ನ ಬಡ ಬಡ ಅಂತ ಅಲ್ಲಿ ಹೇಳಿದ್ರು. ಸೊ ಹಾಗಾಗಿ ನಾನು ಅದನ್ನ ಮನ್ಸಿಗೆ ತಗೊಳ್ಳೇ ಇಲ್ಲ, ನಗು ಬರ್ತಿತ್ತು ನನ್ಗೆ.